ವೀಕ್ಷಕರೇ ನಮಸ್ಕಾರ. ಭಾರತದಲ್ಲಿನ ಅರಣ್ಯ ಪ್ರಮಾಣದ ಕುರಿತಾಗಿ ಕಳೆದ ವರ್ಷ ನಡೆಸಿದ ಸಂಶೋಧನೆಯ ವರದಿಯಲ್ಲಿ ಭಾರತದ ಒಟ್ಟು ಭೂಭಾಗದ 25.17% ಪ್ರದೇಶದಲ್ಲಿ ಅರಣ್ಯವಿದೆ ಎಂಬ ಮಹತ್ವದ ಮಾಹಿತಿ ಲಭ್ಯವಾಗಿದೆ. ಈ ಮಾಹಿತಿಯನ್ನು ಕೇಂದ್ರ ಸರ್ಕಾರ ಬಹಿರಂಗಪಡಿಸಿದ್ದು, ಭಾರತದಲ್ಲಿ ಅರಣ್ಯ ಹಾಗೂ ಟೀ ಕವರ್ ಅಂದ್ರೆ ಹಸಿರು ಹೊದಿಕೆ ಪ್ರಮಾಣವು 2021ರಿಂದ 2023ರ ಅವಧಿಯಲ್ಲಿ 1445 ಚದರ ಕಿಲೋಮೀಟರ್ನಷ್ಟು ವೃದ್ಧಿಸಿದೆ ಎಂದಿದೆ. ಇಂಡಿಯಾ ಸ್ಟೇಟ್ ಆಫ್ ಫಾರೆಸ್ಟ್ ಬಿಡುಗಡೆ ಮಾಡಿರುವ ವರದಿಯ ಅನ್ವಯ ಮಾಹಿತಿ ಹೊರಬಿದ್ದಿದ್ದು, ಇದರಿಂದಾಗಿ ಕಾರ್ಬನ್ ಹೆಚ್ಚಳ ತಡೆಯುವಲ್ಲಿ ಭಾರತ ಪ್ರಮುಖ ಹೆಜ್ಜೆ ಇಟ್ಟಿದೆ ಎಂದು ವರದಿ ತಿಳಿಸಿದೆ. 2021ರಲ್ಲಿ 7,13,789 ಚದರ ಕಿಲೋಮೀಟರ್ ಇದ್ದ ಅರಣ್ಯ ಪ್ರದೇಶ 2023ರಲ್ಲಿ 7,15,343 ಚದರ ಕಿಲೋಮೀಟರ್ಗೆ ವಿಸ್ತರಣೆಗೊಂಡಿದೆ. ಆದ್ರೆ ಈ ಖುಷಿಯ ಜೊತೆಗೆ ಕಳವಳಕಾರಿ ಅಂಶವೂ ಹೊರಬಿದ್ದಿದೆ. ಕವಿಗಳು ವರ್ಣಿಸಿದ್ದ ಸಹ್ಯಾದ್ರಿಯ ಮಡಿಲಿನ ತೇಗಗಂಧದ ಮರಗಳು ಸೇರಿದಂತೆ ಅನೇಕ ಮರಗಳನ್ನು ಹೊಂದಿರುವ ನಿತ್ಯ ಹರಿದ್ವರ್ಣವನದ ನಾಡು ಕರ್ನಾಟಕದಲ್ಲಿ ಅರಣ್ಯ ಪ್ರಮಾಣ ಕುಂಠಿತವಾಗಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಅರಣ್ಯ ಮತ್ತು ಮರಗಳು ನಾಶವಾದ ರಾಜ್ಯಗಳ ಪೈಕಿ ಕರ್ನಾಟಕ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದೆ. ಕರ್ನಾಟಕದ ಅರಣ್ಯ ಪ್ರದೇಶದಲ್ಲಿ 459.36 ಚದರ ಕಿಲೋಮೀಟರ್ನಷ್ಟು ಕುಸಿತವಾಗಿದೆ. 2021ರಿಂದ 2023ರ ಅವಧಿಯಲ್ಲಿ ಇಷ್ಟು ಪ್ರಮಾಣದಲ್ಲಿ ಕರ್ನಾಟಕದ ಅರಣ್ಯ ನಾಶವಾಗಿದೆ. ಕರ್ನಾಟಕದಲ್ಲಿ ಬಿದಿರು ಅರಣ್ಯ ಪ್ರದೇಶವು ಇಳಿದಿದ್ದು 1290 ಚದರ ಕಿಲೋಮೀಟರ್ನಷ್ಟು ವ್ಯಾಪ್ತಿ ಇಳಿಕೆಯಾಗಿದೆ ಎಂದು ವರದಿ ತಿಳಿಸಿದೆ. ಇನ್ನು ಅರಣ್ಯ ನಾಶದಲ್ಲಿ ಮಧ್ಯಪ್ರದೇಶ ಮೊದಲ ಸ್ಥಾನದಲ್ಲಿದೆ. ಮಧ್ಯಪ್ರದೇಶದಲ್ಲಿ 612.41 ಚದರ ಕಿಲೋಮೀಟರ್ ಮತ್ತು ಲಡಾಖ್ನಲ್ಲಿ 159.26 ಚದರ ಕಿಲೋಮೀಟರ್ ಅರಣ್ಯ ನಾಶವಾಗಿದೆ. ಇನ್ನು ಅಗ್ರ ಸ್ಥಾನದಲ್ಲಿ ಛತ್ತೀಸ್ಗಢ ಇದ್ದು, ನಂತರದ ಎರಡು ಸ್ಥಾನಗಳು ಕ್ರಮವಾಗಿ ಉತ್ತರ ಪ್ರದೇಶ, ಒಡಿಶಾ ಅತಿ ಹೆಚ್ಚು ಪ್ರಮಾಣದಲ್ಲಿ ಅರಣ್ಯ ಮತ್ತು ಮರಗಳು ವೃದ್ಧಿಯಾದ ರಾಜ್ಯಗಳಾಗಿವೆ. ಇದರಲ್ಲಿ ನೈಸರ್ಗಿಕವಾಗಿ ಬೆಳೆದ ಹಾಗೂ ಮಾನವ ನಿರ್ಮಿತ ನೆರಳುತೋಪುಗಳಿವೆ ಎಂದು ವರದಿಯಲ್ಲಿ ತಿಳಿಸಲಾಗಿದೆ. ಇದೇ ವೇಳೆ ಭಾರತವು 2025ಕ್ಕೆ ಹೋಲಿಸಿದರೆ 2.29 ಶತಕೋಟಿ ಟನ್ಗಳಷ್ಟು ಕಾರ್ಬನ್ ತಗ್ಗಿಸುವಲ್ಲಿ ಯಶಸ್ವಿಯಾಗಿದೆ. ಹಾಗಾದ್ರೆ ಈ ಅರಣ್ಯ ಪ್ರದೇಶವೆಂದ್ರೆ ಏನು? ಭಾರತೀಯ ಅರಣ್ಯ ಸಮೀಕ್ಷೆಯ ಪ್ರಕಾರ 1 ಹೆಕ್ಟೇರ್ ಪ್ರದೇಶದಲ್ಲಿ 10% ಮರಗಳ ಮೇಲ್ಛಾವಣಿ ಇದ್ದರೆ ಅದನ್ನು ಅರಣ್ಯ ಪ್ರದೇಶ ಎಂದು ಪರಿಗಣಿಸಲಾಗುತ್ತದೆ. ಇದು ಕಾಡು, ಮಾನವ ನಿರ್ಮಿತ ತೋಟಗಳು, ಮರಗಳನ್ನ ಒಳಗೊಂಡಿರುತ್ತದೆ. ಟೀ ಕವರ್ ಎಂದ್ರೆ ಸಂರಕ್ಷಿತ ಅರಣ್ಯ ಪ್ರದೇಶಗಳನ್ನ ಹೊರತುಪಡಿಸಿ ಬೇರೆಡೆ 1 ಹೆಕ್ಟೇರ್ನಲ್ಲಿ ಇರುವ ಮರಗಳು. ಇದರಲ್ಲಿ ಬಿದಿರು ಮೇಳೆಗಳನ್ನು ಸೇರಿಸಿಕೊಳ್ಳಲಾಗಿದೆ. ಈ ಪ್ರದೇಶಗಳನ್ನು ಅರಣ್ಯ ಪ್ರದೇಶ ಎಂದು ಕರೆಯಲಾಗುತ್ತದೆ. ಕಾಡಿರದಿದ್ದರೆ ನಾಡಿಲ್ಲ, ಮರವಿದ್ದರೆ ಬರವಿಲ್ಲ ಎಂಬ ಹಿತನುಡಿ ಈಗ ನೆನಪಿಗೆ ಬರ್ತಾ ಇದೆ.
ಆದ್ರೆ ಈ ಮಾತುಗಳು ಬರೀ ಘೋಷಣೆಗಳಾಗಿಯೇ ಉಳಿದು ಬಿಟ್ಟಿದೆ. ಮೋದಿ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಕಾಡಿನ ಪ್ರಮಾಣವನ್ನು ಹೆಚ್ಚಿಸಬೇಕೆಂದು ಅನೇಕ ಯೋಜನೆಗಳನ್ನ ಜಾರಿ ಮಾಡಲಾಗಿದೆ. ವನ್ಯಜೀವಿಗಳಾದ ಹುಲಿ, ಚಿರತೆಗಳ ರಕ್ಷಣೆಗೂ ಮೋದಿ ಸರ್ಕಾರ ಹೆಚ್ಚಿನ ಕಾಳಜಿ ವಹಿಸ್ತಾ ಇದೆ. ಹೀಗಾಗಿಯೇ ದೇಶದಲ್ಲಿ ಅರಣ್ಯ ಪ್ರಮಾಣವನ್ನು ವೃದ್ಧಿಸಲು ಸಾಧ್ಯವಾಯಿತು ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಕರ್ನಾಟಕ ಸೇರಿದಂತೆ ಇನ್ನೂ ಅನೇಕ ರಾಜ್ಯಗಳಲ್ಲಿ ಆಳುವ ಸರ್ಕಾರದ ಅಧಿಕಾರದ ದಾಹ, ಶ್ರೀಮಂತರನ್ನೇ ಮಾತ್ರ ಓಲೈಸುವ ದೃಷ್ಟಿಯಿಂದ ಪ್ರತಿನಿತ್ಯ ಸಾವಿರಾರು ಮರಗಳ ಮಾರಣ ಹೋಮ ನಡೀತಾ ಇದೆ. ಹಚ್ಚ ಹಸಿರಿನಿಂದ ಕಂಗೊಳಿಸಬೇಕಿದ್ದ ಪ್ರದೇಶಗಳಲ್ಲಿ ಇಂದು ಬರೀ ಕಾಂಕ್ರೀಟ್ ಕಟ್ಟಡಗಳೇ ಎದ್ದು ನಿಂತಿವೆ. ಹಸಿರು ಚಾವಣಿ ಹೊಂದಿದ್ದ ರಾಜ್ಯಗಳು ಮಾನವನ ಹಣದ ಮೋಹ, ದಾಹದ ಜೊತೆ ಸರ್ಕಾರದ ದುರಾಡಳಿತದ ಪ್ರತಿಫಲವಾಗಿ ಕಾಂಕ್ರೀಟ್ ಕಟ್ಟಡಗಳ ನೆರಳಲ್ಲಿ ಅವಿತುಕೊಳ್ಳುವಂತಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.